ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಹನ್ನೆರಡು. ಶ್ಲೋಕ: ತಸ್ಯ ಸಂಜನಯನ್ ಹರ್ಷಂ ಕುರುವೃದ್ಧ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್. ಅರ್ಥ: ದುರ್ಯೋಧನನಿಗೆ ಹರ್ಷವನ್ನು ಉಂಟುಮಾಡಲು ಕುರುವಂಶದ ಮಹಾನ್ ವೃದ್ಧ, ಶೂರರಾದ ಭೀಷ್ಮ ಪಿತಾಮಹರು ಸಿಂಹನಾದದಂತೆ ಗಂಭೀರ ಧ್ವನಿಯಲ್ಲಿ ತಮ್ಮ ಶಂಖವನ್ನು ಗರ್ಜಿಸಿ ಊದಿದರು. ವಿವರಣೆ: ದುರ್ಯೋಧನನ ಆತಂಕವನ್ನು ನೋಡಿದ ಭೀಷ್ಮರು ಅವನ ಧೈರ್ಯವನ್ನು ತುಂಬಲು ಶಂಖನಾದ ಮಾಡುತ್ತಾರೆ. ಶಂಖನಾದ ಎಂದರೆ ಯುದ್ಧಕ್ಕೆ ಸಿದ್ಧ ಎಂಬ ಸಂಕೇತ. ಇದು ಸೈನ್ಯಕ್ಕೆ ಪ್ರೇರಣೆ ಮತ್ತು ಶತ್ರುಪಡೆಗೆ ಎಚ್ಚರಿಕೆಯ ಸೂಚನೆ. ಶಂಖನಾದದ ಮಹತ್ವ: ಸಿಂಹನಾದಂ ವಿನದ್ಯ, ಭೀಷ್ಮರ ಶಂಖನಾದ ಸಿಂಹದ ಗರ್ಜನೆಯಂತೆ ಭಯಾನಕ. ಇದು ಕೌರವರ ಸೈನ್ಯಕ್ಕೆ ಶಕ್ತಿಯ ವೃದ್ಧಿ ನೀಡಿತು, ಆದರೆ ಪಾಂಡವರ ಪರವೂ ಸನ್ನದ್ಧವಾಯಿತು. ಯುದ್ಧದ ಆರಂಭಿಕ ಘೋಷಣೆಯಾಗಿ ಭೀಷ್ಮರ ಶಂಖನಾದ ಇತಿಹಾಸದಲ್ಲೇ ಸ್ಮರಣೀಯ. ಜೀವನ ಪಾಠ: ನಾಯಕನು ಭಯಕ್ಕೆ ತುತ್ತಾದಾಗ ಬಲಿಷ್ಠರ ಪ್ರೇರಣೆ ಅವಶ್ಯಕ. ಸಂದೇಹವಿಲ್ಲದೆ ಧೈರ್ಯದಿಂದ ನಿಂತಾಗ ಶತ್ರುವು ನಡುಗುತ್ತಾನೆ. ಯುದ್ಧ ಅಥವಾ ಜೀವನ ಗೆ ಜಯಶೀಲರಾಗಲು ಸ್ಪಷ್ಟ ನಿರ್ಧಾರ ಅಗತ್ಯ. ಸಂದೇಶ: ಯುದ್ಧದ ಅಥವಾ ಜೀವನದ ಆರಂಭದಲ್ಲೇ ಧೈರ್ಯ ತುಂಬಿ ಶಕ್ತಿಯನ್ನು ವ್ಯಕ್ತಪಡಿಸಬೇಕು. ಮನೋಬಲವೇ ಶ್ರೇಷ್ಠ ಬಲ.